ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ Preet ಕಂಪ್ನಿದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಈ ಟ್ರ್ಯಾಕ್ಟರ್ ಫುಲ್ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬರು ಯಾರೇ ನಮ್ಮ ವಿಡಿಯೋ ನೀವು ಇದೇ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಆದರೆ ಶುರು ಮಾಡೋಣ. ಸ್ನೇಹಿತರೆ, ಇದು Preet ಕಂಪ್ನಿದ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2023 ಐತಿ. ಸಿಂಗಲ್ ಓನರ, ಪೇಪರ್ಸ್ ಕ್ಲಿಯರ. ಆಮೇಲೆ ಹುಡ್ಡ ಐತಿ, ಬಂಪರ್ ಐತಿ. ಸಿಂಗಲ್ ಓನರ್ ಯೂಸ್ ಮಾಡ್ಯಾರ. ಇನ್ನು ತೊಗೊಳಾರ ನೀವು ಸೆಕೆಂಡ್ ಓನರ. ಗೆಳೆಯರೇದು, ಸಾರಿ ಸ್ನೇಹಿತರಿದು, 60 HP tractor ಬರ್ತೈತಿ. ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಇದೇ ವಿಡಿಯೋ ಟೈಟಲ್ದಾಗ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೇವೆ. ತೊಗೋಂಥವ್ರು ಅವ್ರಿಗೆ ಫೋನ್ ಹಚ್ಚಿ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಲೊಕೇಶನ್ ಏನು ಹೇಳ್ಯಾರಪ್ಪ ಅಂದ್ರೆ, ಇತ್ತಾಗ ಉಗಾರ್ ಕುಡಚಿ ಆ ಲೊಕೇಶನ್ದಾಗ Preet company second hand tractor ನಿಮಗೆ ನೋಡೋಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ನಿಮ್ಮ ಭೀ ಟ್ಯಾಕ್ಟ್ರು, ಆಮೇಲೆ ಟ್ಯಾಕ್ಟ್ರ್ ಇಂಪ್ಲಿಮೆಂಟ್ಸು, ಟ್ಯಾಕ್ಟ್ರ್ ಫುಲ್ ಸೆಟ್ಟು, ಜಾಳ್ಗಿ ಟೇಲರು, ಎರಡು ಗಾಲಿ ಟೇಲರು, ಹಾರ್ವೆಸ್ಟರು, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ಸೌಂಡ್ ಸಿಸ್ಟಮ ಇಂಥವ ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವೀಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಸ್ನೇಹಿತರಿದು ಗಾಡಿ ಭಾಳಷ್ಟು ಕೆಲಸ ಮಾಡಿಲ್ಲ. 2023 ಮಾಡಲ್ ಐತಿ, 60 HP tractor ಐತಿ. ಬರೀ ಹೊಸದ 4 ಲಕ್ಷ ಈ ಟ್ಯಾಕ್ಟ್ರ್ ಮಾಲಕರು ಕೊಡ್ತಾ ಇದ್ದಾರೆ. ಇಷ್ಟ ಆಗಿರ ನೀವು ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಅಥವಾ ನಿಮ್ಮ ಸ್ನೇಹಿತರು ಯಾರೇ ಖರೀದಿ ಮಾಡ್ಕೊಳ್ಳೋದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. Preet ಕಂಪನಿ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.